ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Wish you happy Deepavali.
Friends, ಪಟಾಕಿ ಅಂದರೆ ದೊಡ್ಡ ದೊಡ್ಡ ದೊಡ್ಡದೇನಲ್ಲ, ಸುಮ್ಮನೆ ಚಿಕ್ಕ ಚಿಕ್ಕದು. ಏನೇನು ಚಿನ್ನ ತಂದಿದ್ರದು? ಚುರ್ಚುರ್ ಬತ್ತಿ, ಹಾಗೆ ಇದು ಚಕ್ರ.
ಚಕ್ರ.
ಫ್ರೆಂಡ್ಸ್, ಈಗ ನಾವು ಕೆಳಗಡೆ ಹೋಗಿ ಚಿಕ್ಕದಾಗಿ ಮಂಡಳ ಬಣ್ಣ ಹಾಗೆ ಸುರ್ಸುರು ಬತ್ತಿನ ಹಚ್ಚಿ ಬರ್ತೀವಿ. ಫ್ರೆಂಡ್ಸ್, ಬೆಳಗ್ಗೆನೆ ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆ ಮಾಡಿದ್ದೀನಿ, ನೋಡ್ಬೋದು. ನಾವೇನು ಸೀರೆ ಉಡಿಸಿ ಆ ಥರದ್ದೇನು ಮಾಡಲ್ಲ, ಅದೇ ಕಾಯಿ ತೆಗೆದು ಹೊಸ ಕಾಯಿ ಇಟ್ಟು ಪೂಜೆ ಮಾಡ್ತೀನಿ ಅಷ್ಟೇ. ಫ್ರೆಂಡ್ಸ್, ನೀವು ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಯಾವ ಥರ ಎಲ್ಲ ಸೆಲೆಬ್ರೇಷನ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ರಂಗೋಲಿ ಮನೆ ಒಳಗೂ ಹಾಕಿದ್ದೀವಿ, ಹೊರಗಡೆನೂ ಹಾಕಿದ್ದೀವಿ, ಹ್ಯಾಪಿ ದಿವಾಲಿ ಅಂತ. ಇದು ನಾನು ಬಿಡಿಸಿದ್ದೀನಿ ಒಳಗಡೆದು, ಹೊರಗಡೆದು ನನ್ನ ಮಗಳು ಬಿಡಿಸಿದ್ದಾಳೆ. ತುಂಬ ಟೈಮ್ ತೊಗೊಳ್ತು ಇದು. ಸಿಂಪಲ್ಲಾಗಿ ಡೆಕ್ರೇಷನ್ ಮಾಡಿದ್ದೀನಿ, ನೋಡ್ಬೋದು. ಪ್ರತಿ ಸರಿನೂ ಅಷ್ಟೇ ಈ ಥರದ್ದು. ಹೋದ ವರ್ಷನೂ ಗಣೇಶನ್ ಇಟ್ಟು ರಂಗೋಲಿ ಬಿಡಿಸಿ ಮಾಡಿದ್ದೆ, ಈ ಸರಿ ಕೂಡ ಇಷ್ಟೇ. ಪ್ರತಿ ವರ್ಷ ಸಿಂಪಲ್ಲಾಗಿ ಇದೇ ಥರನೇ ಮಾಡ್ತೀನಿ. ನೀವು ಯಾವ ಥರ ಎಲ್ಲ ಸೆಲೆಬ್ರೇಷನ್ ಮಾಡ್ತೀರ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈಗ ಹೊರಗಡೆದೋಗಿ ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ಹೊರಗಡೆ ನೋಡ್ಬೋದು, ಈ ರಂಗೋಲಿನ ನನ್ನ ಮಗಳು ಬಿಡಿಸಿದ್ದಾಳೆ, ತುಂಬಾ ಚೆನ್ನಾಗಿ ಬಿಡಿಸಿದ್ದಾಳೆ. ಬಟ್ ಅವಳಿಗೂ ತುಂಬ ಕೋಲ್ಡು, ಕೆಮ್ಮಾಗಿತ್ತು. ಬಟ್ ಅವಳು ರೆಡಿ ಆಗಕ್ಕೆ ಹೋಗಿಲ್ಲ, ಜಸ್ಟ್ ಲಂಗ ಬ್ಲೌಸ್ ಹಾಕ್ಕೊಂಡಿದ್ದಾಳೆ ಅಷ್ಟೇ. ಫುಲ್ ಕೋಲ್ಡ್ ಆಗಿದೆ ಅವಳಿಗೆ. ಫ್ರೆಂಡ್ಸ್, ಈ ದೀಪಾವಳಿ ಹಬ್ಬ ಅಂದರೆ ಫುಲ್ ಜಗಮಗ ಜಗಮಗ ಇರುತ್ತೆ, ನೋಡ್ಬೋದು. ಲೈಟಿಂಗ್ಸು, ಹಾಗೆ ಮಾವಿನ ತೋರಣ, ಹಾಗೆ ಆರ್ಟಿಫಿಷಿಯಲ್ದು ಚೆಂಡು ಹೂವಿಂದು, ಹೊರಗಡೆ ದೀಪ ಕೂಡ ಹಚ್ಚುತ್ತೀವಿ ಪ್ರತಿ ವರ್ಷ. ಇನ್ನು ಒಂದು ತಿಂಗಳು ಅಷ್ಟೇ ಕಾರ್ತಿಕ್ ಮಾಸ, ಕಂಪಲ್ಸರಿ 2 ದೀಪ ಮುಡಿಸ್ತೀವಿ. ಹೊರಗಡೆ ನೋಡ್ಬೋದು. ಹಾಗೆ ನಮ್ಮ ಪಕ್ಕದ ಮನೆ ಆಂಟಿ ಕೂಡ ತುಂಬಾ ಚೆನ್ನಾಗಿ ಹೊರಗಡೆ ರಂಗೋಲಿ ಬಿಡಿಸಿದ್ದಾರೆ, ನೋಡ್ಬೋದು ನೀವು. ತೋರಿಸ್ತೀನಂತೆ ಬನ್ನಿ. ಅವರು ಕೂಡ ಅಷ್ಟೇ ಮಿನಿಮಮ್ 5 ದಿನ ಆಚರಿಸ್ತಾರೆ ದೀಪಾವಳಿನ. ನಾವು 3 ದಿನ, ಅವರು 5 ದಿನ ಇದೇ ಥರ ರಂಗೋಲಿ ಬಿಟ್ಟು ದೀಪ ಹಚ್ಚಿ ಚೆನ್ನಾಗಿ ಮಾಡಿದರು. ಇಲ್ಲಿ ಇನ್ನೊಂದು ಪಕ್ಕದ ಮನೆಯಲ್ಲಿ ಅವರು ಕೂಡ ಈ ದೀಪಾವಳಿ ಹಬ್ಬ ಅಂದ್ರೆ ಅಷ್ಟೇ ಒಂಥರ ಪಟಾಕಿ ದೀಪದಿಂದ ದೀಪಾವಳಿನ ಆಚರಿಸೋದು ಒಂಥರ ಚೆನ್ನಾಗಿರುತ್ತೆ. ಪ್ರತಿಯೊಂದು ಹಬ್ಬದ್ರಲ್ಲಿ ಒಂದೊಂದು ವಿಶೇಷತೆ ಇದ್ದೇ ಇರುತ್ತೆ ಒಂದೊಂದು ಹಬ್ಬಕ್ಕೆ. ಒಂದೊಂದು ಫ್ರೆಂಡ್ಸ್, ದೀಪಾವಳಿ ಹಬ್ಬ ಅಂದರೆ ಲೈಟಿಂಗ್ಸು, ದೀಪಗಳು, ಹಾಗೆ ಪಟಾಕಿ, ಹಾಗೆ ಲಕ್ಷ್ಮೀ ಪೂಜೆ ಕೂಡ ಮಾಡ್ತಾರೆ. ಮಾಡಿ ಕೆಲವೊಬ್ಬರು ಮನೆಯಲ್ಲಿ ನೋವು ಇರುತ್ತೆ, ತುಂಬ ಚೆನ್ನಾಗಿ ಆಚರಿಸ್ತಾರೆ ದೀಪಾವಳಿ. ನಮ್ಮ ಅಮ್ಮನ ಮನೆಯಲ್ಲಿ ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರೆ. ಲಕ್ಷ್ಮೀ ಪೂಜೆ ಎಲ್ಲ ಇರುತ್ತೆ ಅಮಾವಾಸ್ಯೆ ದಿನ. ನೋಪಿ ಗೌರಮ್ಮನಂತ ಕೂಡಿಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಚಿಕ್ಕವರಿರುವಾಗ ಈ ಸಣ್ಣ ಸಣ್ಣ ಪಟಾಕಿ ಬರುತ್ತಲ್ಲ, ಅದನ್ನೆಲ್ಲ ತೊಗೊಂಬಂದು ಹೊಡಿತಾ ಇದ್ವಿ. ದೊಡ್ಡ ದೊಡ್ಡ ಪಟಾಕಿ ಯಾವತ್ತೂ ಹೊಡೆದಿಲ್ಲ ನಾನು, ಸಣ್ಣ ಸಣ್ಣ ಪಟಾಕಿನೇ ಹೊಡಿತಿದ್ವಿ. ಆಮೇಲೆ ಸುರ್ಸುರು ಬತ್ತಿ, ಮಂಡಳ ಬಾಣ ಆ ಥರದ್ದೆಲ್ಲ ಹೊಡೆದು ದೀಪಾವಳಿ ಹಬ್ಬನ ಆಚರಿಸ್ತಿದ್ವಿ. ಈಗೂ ಅಷ್ಟೇ ದೊಡ್ಡ ಪಟಾಕಿ ಹೊಡೆಯೋಕ್ಕೆ ಹೋಗಲ್ಲ, ನನ್ನ ಭಯ. ನಮ್ಮ ಮನೆಯವರು ಹೊಡೆಯಲ್ಲ, ನನ್ನ ಮಗಳು ಕೂಡ ಹೊಡೆಯಲ್ಲ. ಈ ಸಲ ಏನೋ ಅವಳು ಆಸೆ ಪಟ್ಟು ಚಿಕ್ಕ ಪಟಾಕಿ ತೊಗೊಂಬಂದಿದ್ದಾಳೆ, ಹೊಡಿತೀನಿ ಅಂತ. ಯಾವಾಗಲೂ ಸುರ್ಸುರು ಬತ್ತಿ, ಮಂಡಳ ಬಾಣ, ಬಿಸಾಕಲ್ ಬಾಣ ಇವೇ ಚಿಕ್ಕ ಚಿಕ್ಕದು ಹೊಡೆದು ದೀಪಾವಳಿ ಹಬ್ಬನ ಆಚರಿಸ್ತೀವಿ.
ಫ್ರೆಂಡ್ಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೀಪಾವಳಿ ಹಬ್ಬನ ದೀಪದಿಂದ ದೀಪ ಹಚ್ಚಿ ದೀಪಾವಳಿ ಹಬ್ಬನ celebration ಮಾಡಿ. ಯಾಕಂದರೆ ಪಟಾಕಿ ಹಚ್ಚಿದರೆ ಪೊಲ್ಯೂಷನ್ ಆಗುತ್ತೆ. ಹಂಗಾಗಿ ಪಟಾಕಿ ಹಚ್ಚಿದೇನೆ ದೀಪ ಹಚ್ಚಿ ದೀಪದಿಂದ ದೀಪಾವಳಿನ ಆಚರಿಸೋಣ ಎಲ್ಲರೂ. ಈ ವರ್ಷ ಕೂಡ ದೀಪಾವಳಿ ಹಬ್ಬನ ಸಿಂಪಲ್ಲಾಗಿ ಆಚರಿಸಿದ್ದೀವಿ. ಪ್ರತಿ ವರ್ಷ ಕೂಡ ಅಷ್ಟೇ, ಮನೆಯಲ್ಲಿ ಹೊರಗಡೆ ದೀಪವನ್ನು ಮುಡಿಸಿ ದೀಪಾವಳಿ ಹಬ್ಬನ celebration ಮಾಡ್ತೀವಿ. ಇವತ್ತು ದೀಪಾವಳಿ ಅಮಾವಾಸ್ಯೆ, ಹಂಗಾಗಿ ಸಿಂಪಲ್ ಆಗಿ ಲಕ್ಷ್ಮೀ ಪೂಜೆ ಮಾಡಿ ಮನೆಯಲ್ಲಿ ಹೊರಗಡೆ ದೀಪ ಮುಡಿಸಿದ್ದೀನಿ. ಎಲ್ಲರಿಗೂ ಮತ್ತೊಂದ್ಸರಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಬಾಳಲ್ಲಿ ಬೆಳಕು ತರಲಿ ಅಂತ.
ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ದಿನ ಸಜ್ಜಿಗೆ ಹೋಳಿಗೆ ಮಾಡಿದ್ದೆ. ಬೆಳಗ್ಗೆನೆ ಅನ್ನ ಉದ್ದೆ ಮಾಡಿ ಹಿಡ್ದಿದ್ದೀನಿ. ಈಗ ರಾತ್ರಿ ಬಿಸಿ ಮಾಡ್ಕೊತಾ ಇದ್ದೀವಿ. ಎಡೆಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ತೀನಿ ನಾನು ಬೆಳಗ್ಗೆ, ಮತ್ತು ಉಣ್ಣುವಾಗ ಬಿಸಿದು ಮಾಡ್ಕೊಂಡು ತಿಂತೀವಿ. ಸಜ್ಜಿಗದೋಳ್ಗೆ ನಾನು ಇದು ಫಸ್ಟ್ ಟೈಮ್ ಮಾಡಿದ್ದೀನಿ, ಯಾಕಂದರೆ ನನಗೆ ಸಜ್ಜಿಗದೋಳಿಗೆ ಬರಲ್ಲ. ಯಾವಾಗಲೂ ಅಮ್ಮ ಅಕ್ಕನೇ ಮಾಡೋದು. ಈ ಸರಿ ಫಸ್ಟ್ ಟೈಮು, ಬಟ್ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಬಟ್ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ ಸಜ್ಜಿಗದೋಳ್ಗೆ. ನಾಳೆ ಹೂರ್ಣದ ಹೋಳಿಗೆ ಮಾಡಬೇಕು, ಅಂದರೆ ಒಬ್ಬಟ್ಟು, ಬೇಳೆ ಒಬ್ಬಟ್ಟು. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋ, ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ದೀಪಾವಳಿ ಹಬ್ಬದ ದಿನ ನಾನು ಹೂರ್ಣದ ಹೋಳಿಗೆ ಮಾಡಿದ್ದೆ, ಅಂದರೆ ಬೇಳೆ ಹೋಳ್ಗೆ. ಇವತ್ತು ಯಾಕೋ ಹೋಳ್ಗೆನೇ ಚೆನ್ನಾಗಿ ಬಂದಿಲ್ಲ, ಯಾಕಂತ ಗೊತ್ತಿಲ್ಲ. ಹೂರ್ಣ ಅಳಸಾಗೋಯ್ತು, ಹಾಗಾಗಿ ಹೋಳಿಗೆ ಎಲ್ಲ ಅರ್ಕಂ ಪರ್ಕಂ ಆಗೋಯ್ತು. ಹಾಗೆ ಬಜ್ಜಿ ಮಾಡಿದ್ದೆ, ಕೋಸಂಬರಿ, ಹಪ್ಪಳ, ಅನ್ನ ಸಾಂಬಾರು, ಇಷ್ಟೇ ಸಿಂಪಲ್ಲಾಗಿ. ನಿನ್ನೆದೇ ಸಜ್ಜಿಕದ ಹೋಳ್ಗೆ ಇವತ್ತು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ರಾತ್ರಿ ಯಾರೂ ಜಾಸ್ತಿ ತಿನ್ನಲಿಲ್ಲ, ಒಂದೊಂದೇ ತಿನ್ಕೊಂಡ್ರು. ಹಂಗಾಗಿ ಇವತ್ತು ಮತ್ತೆ ಹೂರ್ಣದ ಹೋಳ್ಗೆ ಹಾಗೆ ಸಜ್ಜಿಕದ ಹೋಳ್ಗೆ ಎರಡನ್ನೂ ತಿಂದು ಊಟ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್, ಇವತ್ತು ಕೂಡ ದೀಪಾವಳಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಇವತ್ತು ಒಂದಿನ ಆದರೆ ದೀಪಾವಳಿ ಹಬ್ಬ ಮುಗ್ದೋಗುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಪಟಾಕಿ ತೊಗೊಂಬಂದಿದ್ದಾರೆ ನಮ್ಮನೆಯವರು. ಸ್ವಲ್ಪನೇ, ಜಾಸ್ತಿ ಏನಿಲ್ಲ. ಚುರುಚುರು ಬತ್ತಿ, ಮಂಡಾಳ ಬಾಣ, ಹಾಗೆ ಬಿಸಕಲ್ ಬಾಣ, ಆ ಥರದ ಅಷ್ಟೇ. ಇಲ್ಲಿ ನನ್ನ ಮಗಳು ಹೊರಗಡೆ ದೀಪ ಹಚ್ಚಿ ಇಡ್ತಾ ಇದ್ದಾಳೆ. ಕಂಟಿನ್ಯೂ ಆಗಿ ಒಂದು ತಿಂಗಳು ಮುಡಿಸ್ತೀವಿ 2 ದೀಪನ. ಈಗ 3 ದಿನದ ಹಿಂದೆ ಮಾಡೋರು 5 ದಿನ ಮಾಡ್ತಾರೆ ಈ ದೀಪಾವಳಿ ಹಬ್ಬನ, ದೀಪ ಹಚ್ಚುತ್ತಾ ಬರ್ತಾರೆ. ನಾನು 3 ಡೇಸಿಂದ ಇನ್ನು 4 ಡೇಸಿಂದ ಹಚ್ಚುತ್ತಾ ಇದ್ದೀನಿ. ಫಸ್ಟು ಒಂದಿನ ಒಂದು ದೀಪ ಹಚ್ಚಿದ್ದೆ, ಬಟ್ ಅದು ಈ ಸರಿ ಈ ವರ್ಷ ಹಚ್ಚಿದ್ದೀನಿ. ಪ್ರತಿ ವರ್ಷ ಪಾಡ್ಯ ದಿನನೇ ಸ್ಟಾರ್ಟ್ ಮಾಡ್ತಾಯಿದ್ದೆ. ಸಾರಿ, ನರಕ ಚತುರ್ದಶಿ ದಿನ ಸ್ಟಾರ್ಟ್ ಮಾಡ್ತಿದ್ದೆ. 3 ದಿನ ಹಚ್ಚಿ ಆಮೇಲೆ ಕಂಟಿನ್ಯೂ ಮಾಡ್ತಾಯಿದ್ದೆ. ಈ ಸರಿ ಒಂದಿನ ಮುಂಚೆನೇ ಹಚ್ಚಿದ್ದೆ. ಇಲ್ಲಿ ನನ್ನ ಮಗಳು ತಟ್ಟೆಯಲ್ಲಿ ದೀಪ ಇಟ್ಕೊಂಬಂದು ಹೊರಗಡೆ ದೀಪ ಇಡ್ತಾ ಇದ್ದಾಳೆ. ದೀಪ ಇದ್ದಾಗ ತುಂಬಾ ಹುಷಾರಾಗಿರ್ಬೇಕು, ಕೇರ್ಫುಲ್ಲಾಗಿ. ಈ ಸಲ ಯಾಕೋ ಸೀರೆ ಇಷ್ಟಪಟ್ಟು ಸೀರೆ ಉಟ್ಕೊತೀನಿ ಅಂತ ಸೀರೆ ಉಟ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಕ್ಯೂಟಾಗಿ. ಅವಳಿಗೆ ನೆಗಡಿ ಕೆಮ್ಮು ಆಗಿರೋದ್ರಿಂದ ಒಂದು ಸ್ವಲ್ಪ ಡಲ್ ಇದ್ದಾಳೆ. ಹಾಗೆ ಲೈಟಾಗಿ ಒಂದು ಸ್ವಲ್ಪ ಫೀವರ್ ಬಂದಿತ್ತು, ಹೋಗಿ ತೋರಿಸ್ಕೊಂಡು ಬಂದ್ವಿ. ಓಕೆ, ಇವತ್ತೊಂದು ಸ್ವಲ್ಪ ಆರಾಮಾಗಿದ್ದಾಳೆ. ನಿನ್ನೆ ಅಂತೂ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು ಅವಳಿಗೆ, ನೆಗಡಿ ಕೆಮ್ಮು ಜಾಸ್ತಿ ಆಗಿ. ನಿನ್ನೆ ಏನು ರೆಡಿನೇ ಆಗೋಕ್ಕೆ ಹೋಗಿಲ್ಲ ಅವಳು, ನಾರ್ಮಲ್ ಲಂಗ ಹಾಕ್ಕೊಂಡು ಅಷ್ಟೇ ಬಿಟ್ಬಿಟ್ಲು. ಇವತ್ತು ಸೀರೆ ಉಟ್ಕೊತೀನಿ ಅಂತ ಸೀರೆ ಉಟ್ಕೊಂಡು ರೆಡಿಯಾಗಿದ್ದಾಳೆ. ಬನ್ನಿ ಫ್ರೆಂಡ್ಸ್, ಈಗ ಕೆಳಗಡೆ ಹೋಗಿ ಪಟಾಕಿ ಬಿಟ್ಟು ಬರೋಣ. ಯಾವೆಲ್ಲ ಪಟಾಕಿ ಇದ್ದಾವಂತ ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ಕೂಡ ದೀಪ ಹಚ್ತಾ ಇದ್ದೀನಿ. ನಾನೊಂದು ಸ್ವಲ್ಪ ಹಚ್ಚಿದೆ, ಹಾಗೆ ನಮ್ಮ ಅರಣಿಗೆ ಕೂಡ ಕೊಟ್ಟಿದ್ದೆ. ಫುಲ್ ದೀಪ ಅವಳೇ ಹಚ್ಚಿದ್ಲು. ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬ್ರೈಟಾಗಿ ನೋಡ್ಬೋದು. ಇದೇ ಟೈಮಲ್ಲಿ ಕರೆಂಟ್ ಹೋಗಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲೊಂದು ಸ್ವಲ್ಪ ಹೊತ್ತು ಫೋಟೋಸ್ ತೊಗೊಂಡ್ವಿ. ಒಂದು ಸ್ವಲ್ಪ ಫೋಟೋ ತೊಗೊಂಡು ಆಮೇಲೆ ಕೆಳಗಡೆ ಹೋಗಿ ಪಟಾಕಿ ಅಂಟಿಸಿದ್ವಿ. ಒಂಥರ ದೀಪಾವಳಿ ಅಂದರೆ ಒಂಥರ ಖುಷಿ ಆಗುತ್ತೆ.
ಫ್ರೆಂಡ್ಸ್, ಪಟಾಕಿ ಅಂದರೆ ದೊಡ್ಡ ದೊಡ್ಡದೇನಲ್ಲ, ಸುಮ್ಮನೆ ಚಿಕ್ಕ ಚಿಕ್ಕದು. ಏನೇನು ಚಿನ್ನ ತಂದಿದ್ರದು? ಚುರ್ಚುರ್ ಬತ್ತಿ, ಹಾಗೆ ಇದು ಚಕ್ರಬಾಣ.
ಬತ್ತಿ, ಚಕ್ರ,
ಇದು ಹಿಂಗೆ ತೋರಿಸ್ಬೇಕು ಚೀನು, ಚಕ್ರಬಾಣ. ಓಕೆ, ಇದು ದಾರನಾ?
ದಾರ.
ಓಕೆ, ಇದು ಪಟಾಕಿ ಹಚ್ಚಕ್ಕಂತಾನೆ ತಂದಿರೋದು. ಇದು ನಾನು ಚಿಕ್ಕವಳಿದ್ದಾಗ ಜಾಸ್ತಿ ಇವನೇ ಹಚ್ಚುತ್ತಾ ಇದ್ವಿ ನಾವಾಗ. ಕೈಯಲ್ಲಿ ಹಿಡ್ಕೊಂಡು ಹಚ್ಚಿ ಡಮ್ ಅಂತ ಬಿಸಾಕ್ಬಿಡ್ತಾ ಇದ್ವಿ. ಇದು ಬಂದು ಇದು flower pot,
ಫ್ಲವರ್ ಪಾಟ್. pot ಅಂತ.
flower pot. But ನಾವು ಇದಕ್ಕೆ ಮಂಡಳ ಬಾಣ ಅಂತ ಕರಿತೀವಿ ಅಷ್ಟೇ. ನಡೀರಿ, ಈಗ ಚಿಕ್ಕದಾಗಿ ಸ್ವಲ್ಪ ನೆನೆ ಮಂಡಳ ಬಾಣ ಹಾಗೆ ಚುರ್ಚುರ್ ಬತ್ತಿನ ಕೆಳಗೋಗಿ ಬಿಟ್ಟು ಬರೋಣ. ಚಲೋ ಗುಂಡ. ಅಯ್ಯಪ್ಪ, ಯಾಕಮ್ಮ? ಚಲೋ ಚಲೋ ಚಲೋ, ಕವರಲ್ಲಿ ಹಾಕೋ.
ರೆಡಿನಾ ರೀ ಪಟಾಕಿ ಬಿಡೋಕ್ಕೆ?
ಹ್ಞೂ ನೋಡಿ.
ರೀ, ಸಣ್ಣವರಿದ್ದಾಗ ಪಟಾಕಿ ಬಿಡ್ತಿದ್ರಾ ನೀವು?
ಸಿಕ್ಕಾಪಟ್ಟೆ ಬಿಡ್ತಿದ್ವಿ.
ಯಾವ ಪಟಾಕಿ ಯಾವ್ಯಾವ ಹಚ್ಚಿರ?
ಎಲ್ಲ ಉಳ್ಳಾಗಡ್ಡೆ ಬಣ ಜಾಸ್ತಿ ಬಿಡ್ತಿದ್ವಿ.
ಲಕ್ಷ್ಮೀ ಬಾಣ ಅಲ್ಲ, ಕಿವಿನೇ ಡಮ್ಮ.
ಲಕ್ಷ್ಮೀ ಬಾಣ, ಉಳ್ಳಾಗಡ್ಡೆ ಬಾಣ. ಹೌದು.
ನಾವು ಅವನ್ನೆಲ್ಲ ಹಚ್ಚುತ್ತಿರ್ಲಿಲ್ಲಪ್ಪ, ಸಣ್ಣ ಸಣ್ಣದೇ.
ಇದನ್ ತಗೊಳ್ಳ.
ತಗೋ. ಬನ್ನಿ ಫ್ರೆಂಡ್ಸ್, ಈಗ ಕೆಳಗಡೆ ಹೋಗಿ ಪಟಾಕಿ ಅಂದರೆ ಯಾವುದು ಡಮ್ ಅನ್ನೋದಲ್ಲ, ಸುಮ್ಮನೆ ಸುರ್ಸುರು ಬತ್ತಿ, ಮಂಡಳ ಬಾಣ ಅಷ್ಟೇನೇನೆ ಅಲ್ಲ ರೀ?
ಹ್ಞೂ ಹ್ಞೂ ಅಷ್ಟೆ.
ಸಿಕ್ಕಾಪಟ್ಟೆ ರೇಟ್ ಆಗಿದೆಯಪ್ಪ ಮಂಡಳ ಬಾಣ.
ಹ್ಞೂ ನಡಿಯಪ್ಪ.
ಹೋಗೋಣ, ಚಲೋ.
ಹ್ಞೂ. ಇಲ್ಲ, ನನಗೇನ ಬಿಡುತ್ತೆ ಯಾಕೆ?
ಇಲ್ಲಿ ಸ್ಟಾರ್ಟರ್ ಹಾಕಿದ್ದಾರೆ.
ಏನು ಹಾಕಿಲ್ಲ.
ಇಲ್ಲಿ ಬನ್ನಿ, ಕಡ್ಡಿ ಪತ್ರ.
ಇದು ಆಮೇಲೆ ಹಚ್ಚೋಣ.
ಇದು ಬಿಡು ಬಂಗಾರ, ಬಟ್ ಮಂಗಳ ಬಾಣ.
ನಾವು ಅದನ್ನ ಹಚ್ಬಿಟ್ಟು
ಮಂಡಾಳ್ ಬಾನ ಯಾವ್ದು?
ಅರಣಿ ಈ ಕಡೆ ಬಾಮ್ಮ, ಅಲ್ಲಿ ಕಸದ್ ಬರುತ್ತೆ ತೊಟ್ಟೆ. ಚಿನ್ನಿ ಇಲ್ಲಿ ಬರ್ರಿ, ಅಲ್ಲೋಗಲ್ಲ ಆ ಕಡೆ ವಿಡಿಯೋ. ಅಲ್ಲೇ ನಿಂದ್ರ ಹತ್ರ. ವಾವ್ ಪುಟ ರೀ,
ಸ್ವಲ್ಪ ಈ ಕಡೆ ಚಪ್ಪ ಕಾರ್ ಐತೆ.
ಫುಲ್ ಮಳೆ ಬಂದಾಗ ನೀರು, ಪಟಾಕಿ ಕವರ್ಗಳು ಎಲ್ಲ ಗಬ್ಬೆದ್ದ.
ಕೊಡಿ ಪ್ಯಾಕೆಟ್.
ಬಾಣ ಬಿಡ್ತೇವೆ, ಹಸಿರು ಕವರಲ್ಲಿ.
ನನ್ನ ಮಗಳಿಗೆ ಇವತ್ತು ಸೀರೆ ಉಟ್ಕೊಂಡು ಪಟಾಕಿ ಬಿಡ್ತಾ ಇದ್ದಾಳೆ. ಯಪ್ಪ, ಧೈರ್ಯ ಧೈರ್ಯ ಬಂದ್ಬಿಟ್ಟ ನನ್ನ ಮಗಳಿಗೆ.
ನಾ ಇದಷ್ಟೇ ಬಿಡೋದು, ಇದು ಚಿಕ್ಕದು ಅದಕ್ಕೆ.
ನನ್ನ ಅರಣಿಗೆ ಧೈರ್ಯ ಬಂದ್ಬಿಟ್ಟದ. ಮುಂಚೆ ನಾವೆಲ್ಲ ಇದೇ ಥರನೇ ಹಚ್ಚಿ ಹೊಡಿತಾ ಇದ್ವಿ ಕೈಯಾಗ ಹಿಡ್ಕೊಂಡು.
ಹಚ್ತಾನೆ ಇಲ್ಲ ನೀವು.
ಸಾಕು.
ನಾ ಅಪ್ಪಗೆ ಬಿತ್ತು ಮಮ್ಮಿ ಡ್ಯಾಡಿ.
ಇದು ಬೇಕು. ಈ ಡೈರೆಕ್ಷನ್ ನಿಂತ್ಕೋ, ತೆಗಿಬೋದು.
ನಾನೇ ತರ್ತೀನಿ. ನಿಮ್ಮಿಂದ ತಕ್ಕೊಂಡು. ಹ್ಞೂ, ಮತ್ತೆ ನಾನೇ ತಗ್ದಿಲ್ಲ, ನಿಮ್ ತೆಗಿಯಕ್ ಬಂದ್ರೆ ಅಲ್ಲ.
ಯಪ್ಪ, ಡೇಂಜರ್ ಮಾ ಅದು.
ಕೊಡಿ.
ಮಾ
ಕಾಣ್ತಾ ಇದೀವಾ? ಹ್ಞೂ,
ಉಪ್ಪಂತ ಊದದು.
ಅಲ್ಲಿ ಸೆಂಟ್ರಿಗೆ ಇಟ್ಬಿಟ್ಟು ಪಟ್ಟ ಅಂತ.
ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆ
ಮುಂದೆ ಬರೀ ದೂರ ದೂರ ಹೋದ್ರೆ ಕಾಣಲ್ಲ.
ಮಾ, ನೀವು ಕಾಣಿಸ್ತಾನೆ ಇಲ್ಲ, ಮುಂದೆ ಬನ್ನಿ.
ಆಕೆನೇ ಕಾಣಿಸ್ತದೆ ಬೆಳಕು, ನಾನೇ ಕಾಣಿಸ್ತದೆ. ಮುಂದೆ ಇಟ್ಕೊಳ್ಳಿ, ಬೆಳಕು ಬೀಳುತ್ತೆ, ಕಾಣ್ತದೆ.
ಕನ್ನಡ ಹಿಡ್ಕೊಳ್ಳಿ, ಮುಖದ ಇದ್ರೆ ಕಾಣಿಸಲ್ಲ.
ಪೂರ್ತಿ ಆ ಕಡೆ ಬಿಲ್ಡಿಂಗ್ ಹೊಗೆನೇ ಜಾಸ್ತಿ ಬರುತ್ತೆ ಈಗ ಅದಕ್ಕೆ.
ಮಾ, ಕನ್ನಡ ಹಿಡ್ಕೊಳ್ಳಿ, ಮುಂದೆ ಬನ್ನಿ, ಬೇಕಾ ಬೇಡವಾ?
ಕಾಣಿಸಿಲ್ಲ, ಪರವಾಗಿಲ್ಲ, ಕಾಣಿಸುತ್ತೆ
ಆಕೆದೇ ನೀಟಾಗಿ ಕಾಣಿಸ್ತಿರೋದು, ಅದು ನಮ್ಮದೇ ಕಾಣ್ತಾ ಇಲ್ಲ.
ಡ್ಯಾಡಿಂದ ಕಾಣಿಸ್ತದೆ.
ಹ್ಞೂ,
ಬೆಳಗ್ಗೆ ಹಿಂಗೆ. ಅಮ್ಮ ಚಿನ್ನು
ಪರ್ಮಿಷನ್ ತೋರಿಸ್ತಾ ಇದೆಯಾ? ಹಾಂ, ಈ ಪರ್ಮಿಷನ್ ಕ್ಲಿಕ್ ಮಾಡಿ.
ನಿನ್ನೆ ಸರಿ ಬಿಟ್ಟಿಲ್ಲ.
ಪರ್ಮಿಷನ್ ಕ್ಲಿಕ್ ಮಾಡಿದ್ರೆ ಏನು?
ಹಚ್ಚ ಮಂಡ ಬಣ್ಣ, ಹಚ್ಚ ಮಂಡ ಬಣ್ಣ.
ಹಾಂ, ಪರ್ಮಿಷನಲ್ಲಿ ಕ್ಲಿಕ್ ಮಾಡಿದ್ರೆ ಏನು ತೋರಿಸ್ತಾ ಇದೆ?
ಸೈಡ್ ಬಿಟ್ರೆ ತಾನೇ ಹಚ್ಚಕ್ಕಾಗತ್ತೆ.
ಹಾಂ, ಕೆಳಗಡೆ ಕ್ಯಾಮ್ರಾ ಇರುತ್ತೆ ನೋಡಿ.
ಹೋಯ್ತು.
ಕಡ್ಡೇವಿ ಖಾಲಿ ನಡಿ, ಮನೆಗೆ ಹೋಗೋಣ.
ಕಾಲ್
ಅದು ತಗೊಂಡು ಹಚ್ಬಿಡ್ಬೇಕು ನೀನು ಫಸ್ಟು.
ಹಾಂ, ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ. ವೈಲ್ ಯೂಸಿಂಗ್ ಆ್ಯಪ್ ಅಂತ ಇದೆಯಾ?
ಒಂದೇ ಇದೆ.
ಹಚ್ಚಕ್ಕಿನಾದ್ರು ಓಸ್ಟ್ ಹಚ್ಚಿ ಖಾಲಿ ಮಾಡಿಬಿಡೋಣ ಇವಾಗಲೇ.
ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿದ್ರಾ? ವೈಲ್ ಯೂಸಿಂಗ್ ಆ್ಯಪು ಅಲ್ಲಿ ಏನು ತೋರಿಸುತ್ತೆ? ಏನು ತೋರಿಸುತ್ತೆ? ಮೂರು ಆಪ್ಷನ್ ತೋರಿಸುತ್ತೆ.
ಓಸ್ಟ್ ಇಟ್ಬಿಡು ಒಂದೇ ಸಲ ಡಮ್ ಡಮ್ ಅಂತ ಹಚ್ಚ.
ಹಾಂ, ಅದನ್ನು ಕ್ಲಿಕ್ ಮಾಡಿ.
ಮತ್ತೆ ನೆಕ್ಸ್ಟ್.
ಕೊಡಿ, ಬೇಗ ಕೊಡಿ.
ಬೈ, ಕಡೆ ಬೈ, ಕಡೆ ಬೈ, ಕಡೆ ಬೈ.
ನಾನು
ಹಿಂಗ್ ಮಾಡ್ಗವ್ರಿ ಕೈ ಸೂಪರ್ ಬಂತು.
ನಾನು ಈ ಥರ ತೆಗಿಬೇಕಂತ ಹೇಳಿದ್ದಾನೆ.
ಕೈ ಹುಷಾರಲ್ಲಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಷ್ಟೇ, ಸಿಂಪಲ್.